ಒಂದು ಸ್ಮಾಲ್ ಇನ್ಸಿಡೆನ್ಸ್ ಹೇಳಲೇಬೇಕು ನಾನು. ಆ ಶಾಲೆಗೆ ಸೇರಿದಾಗೆ ನಾನು ಇಂಗ್ಲೀಷ್ ಮೀಡಿಯಮ್ ಓದಬೇಕು ಅನ್ನೋ ಆಸೆ. ಆಗಿನ ಕಾಲದಲ್ಲಿ ಇಂಗ್ಲೀಷ್ ಮೀಡಿಯಮ್ ಅಂದರೆ ನನ್ನ ಅಣ್ಣ ಹೈಸ್ಕೂಲ್ ಮೇಷ್ಟ್ರು TCH ಮಾಡಿದರು. ಅಂಜಿ, ನೀನು ಇಂಗ್ಲೀಷ್ ಮೀಡಿಯಮ್ ಸೇರ್ಕೋ, ಯಾಕಂದರೆ ಮುಂದೆ ನೀನು ಡಾಕ್ಟ್ರೋ ಇಂಜಿನಿಯರ್ ಆಗಬೇಕು, ನಾನು ಮೇಷ್ಟ್ರಾಗಿದ್ದೀನಿ ಅನ್ನೋ ಆಸೆ ನನ್ನ ಮನಸ್ಸಿನಲ್ಲಿ ಊಟ ಹಾಕಿದರು. ಸೊ ಅವತ್ತು ಮೊದಲನೇ ದಿನ ಹೋಗ್ತೀವಿ. TB Suryanarayana high school ಅಂದರೆ ಆವಾಗಿನ ಕಾಲದಲ್ಲೇ ಒಂಥರ ದೊಡ್ಡ ಯೂನಿವರ್ಸಿಟಿ ಇದ್ದಂಗೆ. ಆ ಹೆಡ್ ಮಾಸ್ಟ್ರು TB Suryanarayana ಇನ್ನೂ ನನಗೆ ನೆನಪಿದೆ. ಎರಡು ಸಾಲು ಮಾಡ್ತಾರೆ, 65ರ ಮೇಲೆ ಬಂದಿರೋರು ಇಂಗ್ಲೀಷ್ನಲ್ಲಿ 100ಕ್ಕೆ 65ರ ಮೇಲೆ ಬಂದಿರೋ ಈ ಕಡೆ ಕೂತ್ಕೊಳ್ಳಿ, 65 ಕಡೆ ಈ ಕಡೆ, ಅಂದರೆ ಕನ್ನಡ ಮೀಡಿಯಮ್ಮಿಗೆ ಬರ್ಕೋತೀವಿ ಅಂತ. ನನಗೆ ಅಳು ಬಂದ್ಬಿಡ್ತು. ನಮ್ಮಣ್ಣ ಹೇಳಿದ್ರು ಇಂಗ್ಲೀಷ್, ನಾನು ಆ ಕಡೆ ಕೂತ್ಕೋಬೇಕು. ನಾನು ಎದ್ದು ನಿಂತ್ಕೊಂಡು ಮೇಳಿದೆ, ಸರ್ ನಾನು ಆ ಕಡೆ ಕೂತ್ಕೋತೀನಿ, ಎಷ್ಟೋ ನೀನು ಮಾರ್ಕ್ಸು ಅಂದರು. 63 ಸರ್ ಅಂದೆ. ನಿನಗೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳಿದ್ರೆ ನೀನು ಆ ಕಡೆ ಕುಂಡ್ರಿಸ್ತೀನಿ, ನೋಡೋಣ ಏನು ಕೇಳ್ತಾ, ನನಗೂ ABCD ಎಲ್ಲ ಗೊತ್ತಿತ್ತಲ್ಲ. ಅವ್ರು ಒಂದೇ ಪ್ರಶ್ನೆ ಕೇಳಿದ್ರು, TV Suvarna, ಕ್ಯೂಗ್ ಸ್ಪೆಲ್ಲಿಂಗ್ ಏನು ಅಂದರು. ನನಗೆ ಭಾರಿ ಖುಷಿ ಆಗ್ಬಿಡ್ತು, ಯಾಕಂದರೆ ಬಸ್ಗಳ ಮೇಲೆ ದೊಡ್ಡ ಕ್ಯೂ ಅಂತ ಬರೆದಿರೋರು. ಕ್ಯೂ ಅಂದರೆ ನಾನು ಸರ್ ಬಿಗ್ ಕ್ಯೂ ಸರ್ ಅಂದೆ. ನಕ್ಕರು, ಮರಿ ಅದೆಲ್ಲ ಕೂತ್ಕೊ ಅಂದರು. ಅದಾದಮೇಲೆ ನನಗೆ ಗೊತ್ತಾಯಿತು ಕ್ಯೂಗೆ ಸ್ಪೆಲ್ಲಿಂಗು QUE, QE, ಅದನ್ನು ಕ್ಯೂ ಅಂತಾರೆ. ನನಗೇನು ಗೊತ್ತು, ಪಾಪ ಹಳ್ಳಿ ಹುಡುಗ ನಾನು, ಕನ್ನಡ ಮೀಡಿಯಮ್ನಾಗ ಅಲ್ಲಿವರೆಗೂ ಓದ್ಕೊಂಬಂದಿರೋನು. ಆಮೇಲೆ ಕುಂಡ್ರಿಸ್ಬಿಟ್ರು. ನಾನು ಆ ಕಡೆ ಹೋದರು, ಅಳ್ತಾ ಇದ್ದೆ. ಆ ಸ್ಕೂಲಿನ ಅಟೆಂಡ್ರ್ ಇದ್ದ, ಇವತ್ತೂ ನೆನೆಸ್ಕೋತೀನಿ ಅವನ್ನ, ಕೆಂಪಯ್ಯ ಅಂತ. ಯಾಕೋ ಮರಿ ಅಳ್ತಿದ್ಯಾ ಅಂದ್ರು. ಅಣ್ಣಯ್ಯ ನಾನು ಆ ಕಡೆ ಕೂತ್ಕೋಬೇಕು, ನಾನು ಇಂಗ್ಲೀಷ್ ಮೀಡಿಯಮ್. ಒಂದು ಕೆಲಸ ಮಾಡು, ಮೇಷ್ಟ್ರು ಆ ಕಡೆ ಹೋಗೋರೆ, ನೀನು ಹೊರಗಡೆ ಹೋಗಿ ಹುಚ್ಚ ಇದ್ಬಿಟ್ಟು ಬಂದ್ಬಿಟ್ಟು ಬೆಲ್ಲಿಗೆ ಹಿಡ್ದಡೆ ಬಂದು ಇಲ್ಲಿ ಕೂತ್ಕೊಂಬಿಡೋದು. ಸೊ ನಾನು ಆ ಕಡೆ ಹೋದವನು ಬಂದು ಆ ಕಡೆ ಕೂತ್ಕೊಂಡೆ, ನನ್ನ ಹೆಸರು ಬರ್ಕೊಂಡ್ರು. ಕೊನೆ ನಿಮ್ಗೆ ಹೇಳ್ತೀನಿ, ನಾನು 10th ಬರೋ ಅಷ್ಟೊತ್ತಿಗೆ ಇಡೀ ತಾಲೂಕಿಗೆ ಫಸ್ಟ್ ಬಂದೆ ನಾನು. ಇಂಗ್ಲೀಷ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡೆ. ನನಗೆ ಆವಾಗಿನ ಕಾಲದಲ್ಲೇ ದೊಡ್ಡಬಳ್ಳಾಪುರದ ಒಬ್ಬ ಪುಣ್ಯಾತ್ಮರು ಕಟಾಣಿ ಪುಟ್ಟು ಅಂತ ಟೌನ್ ಹಾಲ್ನಲ್ಲಿ ನನಗೆ ಸನ್ಮಾನ ಮಾಡಿದರು. ಸೊ ಇವೆಲ್ಲ ಯಾಕೆ ಹೇಳ್ತೀವಿ ಅಂದರೆ, ಇಂಥ ನಮ್ಮಂಥ ಕಷ್ಟ ಜೀವ ಹಳ್ಳಿಯಿಂದ ಬಂದಿರೋರು ಇವತ್ತು ಎಷ್ಟೋ ಜನ ಕಾನ್ವೆಂಟಿಗೆ ಎಲ್ಲರನ್ನೂ ಆಯ್ಕೆ ಆಗ್ತಾರೆ, ನಮ್ಗೆ ಆ ಭಾಗ್ಯ ಇರಲಿಲ್ಲ. ಆದರೂ ಕೂಡ ನಾನು ಈ ರೀತಿಯಲ್ಲಿ ಬೆಳೆದ್ನಲ್ಲ, ನಿಮಗೂ ಆ ಅವಕಾಶ ಇದೆ ಅಂತ ಮಕ್ಕಳಿಗೊಂದು ನಿದರ್ಶನ ಹೇಳಲಿಕ್ಕೆ. ನೆಕ್ಸ್ಟ್ PUC ಬರ್ತೀನಿ, ನ್ಯಾಷನಲ್ ಕಾಲೇಜ್ ಬಸವನಗುಡಿ. ಅದಿಗೂ ಯಾಕೆ ಬಂದೆ ಅಂದ್ರೆ, ನಮ್ಮಲ್ಲಿ ಕೊಂಗಡೆಯಪ್ಪ ಸ್ಕೂಲ್ ಇತ್ತು. ಆದರೆ ನನ್ನ ಅಣ್ಣ ಹೇಳಿದರು, ನ್ಯಾಷನಲ್ ಕಾಲೇಜ್ ಆಗಿನ ಕಾಲಕ್ಕೆ ಭಾಳ ಫೇಮಸ್ ಕಾಲೇಜು, ಅಲ್ಲಿ ಸೇರಿದವರೆಲ್ಲ ಡಾಕ್ಟ್ರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ ಅಂತ. ಸೊ ಆಗ ಎಚ್ ನರಸಿಂಹಯ್ಯನವರು ನನ್ನ ಗುರುಗಳು ನನಗೆ ಹಳ್ಳಿ ಹುಡುಗ ಅಂತ ಒಂದು ಸೀಟ್ ಕೊಡ್ತಾರೆ, ಮಾಫ್ಯೂಸಿಲ್ ಕೋಟ ಅಂತ. ಸೊ ಅಲ್ಲೇ ಸೇರ್ಕೋತೀನಿ. ಅದಕ್ಕೆ ಮೊದಲು ನನಗೆ ಈ PUCಗೆ ಬಂದಾಗ ನಾವೆಲ್ಲ ಹಳ್ಳಿ ಮಕ್ಕಳು, ಬೆಂಗಳೂರಿಗೆ ಬಂದರೆ ಎಲ್ಲಿರಬೇಕು ಗೊತ್ತಿಲ್ಲ. ಪುಣ್ಯಾತ್ಮರನ್ನ ಯಾವತ್ತೂ ಜೀವನದಲ್ಲಿ ನೆನೆಸ್ಕೋಬೇಕು. ಬಂಡಿ ಶೇಷಮ್ಮ ಹಾಸ್ಟೆಲ್ ಅಂತ ಇತ್ತು ಮೆಜೆಸ್ಟಿಕ್ನಲ್ಲಿ, ಈಗ ಮೆಜೆಸ್ಟಿಕ್ ಥಿಯೇಟ್ರ್ ಇತ್ತಲ್ಲ ಅದ್ರ ಎದುರುಗಡೆ. ಅಲ್ಲಿ ಹಳ್ಳಿ ಮಕ್ಕಳಿಗೆ ಜಾಗ ಕೊಡೋರು. ಯಾರೋ ಪುಣ್ಯಾತ್ಮರು ನನಗೂ ಕೊಟ್ಟರು, ಫಸ್ಟ್ ಕ್ಲಾಸ್ ಬಂದಿದ್ದಾನೆ ಅಂತ. ಒಂದು ಸ್ಟೌವು, ಒಂದು ರೂಮಿಗೆ 4 ಜನ ಇರೋವಿ, 4 ಜನ ಸೀಮೆಣ್ಣೆ ಸ್ಟವ್, ಬತ್ತಿ ಸ್ಟವ್ ಆಗಿನ ಕಾಲಕ್ಕೆ. ನಾವೇ ಊರಿಂದ ಅಕ್ಕಿ ತರೇವಿ, ಅನ್ನ ಮಾಡ್ಕೊಳ್ಳೇವಿ. 4 ಕಾಣಿಗೆ ಸಾಂಬಾರು, ಸರಸ್ವತಿ ಲಾಡ್ಜ್ ಅಂತ ಇತ್ತು, ಈಗಲೂ ಇದೆ ಅದು. ಹೋದರೆ ನಮ್ಮಂಥ ಹುಡುಗರಿಗೆ ಒಂದು ಟಿಫನ್ ಕ್ಯಾರಿಯರ್ ತುಂಬ 4 ಕಾಣಿಗೆ ಗೊಜ್ಜು ಸಾರು ಕೊಡೋರು. ಮೊಸರು ಗೊಜ್ಜು ಸಾರು ತುಂಬ ಮಜ್ಜಿಗೆ ಹುಳಿ ಅನ್ನೋರು. ಅದನ್ನೇ ನಾನು ಕಲಿಸ್ಕೊಂಡು ಉಂಡು ಅದನ್ನೇ ಒಂದು ಟಿಫನ್ ಕ್ಯಾರಿಯರ್ ಹಾಕ್ಕೊಂಡು ದಿನ ನಡ್ಕೊಂಡು ಹೋಗೀನಿ ನಾನು ಮೆಜೆಸ್ಟಿಕ್ಕಿಂದ ಗಾಂಧಿ ಬಜಾರ್ಗೆ. ಯಾಕಂದ್ರೆ ನಮ್ಮಲ್ಲಿ ಯಾವ ಬಸ್ಸಿಗೆ ದುಡ್ಡು ತೊಗೊಳ್ಲಿಕ್ಕೂ ದುಡ್ಡು ಇರ್ತಿರಲಿಲ್ಲ. ನನ್ನ ಅಣ್ಣ ತಿಂಗಳಿಗೆ 10 ರೂಪಾಯಿ ಕೊಡೋರು. ನನ್ನ ಅಣ್ಣ ಟೀಚರ್ ಇದ್ದರು, he was a TCH teacher. ಅವನಿಗೆ ಬರೋ 1160 ರೂಪಾಯಿ ಸಂಬಳದಲ್ಲಿ ನನಗೆ 10 ರೂಪಾಯಿ ಕೊಡೋರು. ಸೊ ನನಗೆ ಟೀ ಕುಡಿಯೋಕ್ಕೆ, ಸಾಂಬಾರು ತೊಗೊಳ್ಳಿಕ್ಕೆ ಆಗ್ತಿತ್ತು, ಬಸ್ ಹೋಗೋಕ್ಕಾಗ್ತಿಲ್ಲ. ಈ ರೀತಿ ಕಷ್ಟಪಟ್ಟು ನಾವು ಮೇಲೆ ಬಂದವರು. ಅದಾದಮೇಲೆ ನನಗೆ ಮೆಡಿಕಲ್ ಕಾಲೇಜಿನ ಸೀಟ್ ಸಿಗುತ್ತೆ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ. ಅದಕ್ಕೂ ಕೂಡ ನಾನು ಪದೇ ಪದೇ ಹೇಳ್ತಿರ್ತೀನಿ, ಜೀವನದಲ್ಲಿ ಇವತ್ತು ನಾನೇ ಒಂದು ಹಾಸ್ಟ್ಲಿಗೆ 1 ಲಕ್ಷ ರೂಪಾಯಿ ಡಿಪಾಸಿಟ್ ಇದ್ದೀನಿ. ನಾನು ಕಿಮ್ಸ್ ಹಾಸ್ಪಿಟಲ್ ಡೈರೆಕ್ಟರ್ ಇದ್ದೀನಿ ಇವತ್ತು. ಅಲ್ಲಿನ ಹಾಸ್ಟ್ಲಿಗೆ ನಂದೇ 1 ಲಕ್ಷ ರೂಪಾಯಿ ಇಟ್ಟಿದ್ದೀನಿ. ಯಾರನ್ನ ಬಡ ಮಕ್ಕಳು ಬಂದು ನನ್ನ ಹೆಸರು ಫ್ರೀ ಓದ್ಕೊಂಡು ಹೋಗಲಿ ಅಂತ. ಆದರೆ ನನಗೆ ಅವತ್ತು ಪುಣ್ಯಾತ್ಮರು ಮಾಡಿದ್ದನ್ನು ಹೆಂಗೆ ನೆನೆಸ್ಕೋತೀನಿ ಅಂದರೆ, ಒಂದು ವರ್ಷ ಆಯಿತು ನಿಮಗೆ ಮೊದಲ ಕಾಲದಲ್ಲಿ ಗ್ಯಾಸ್ ಕಾಲೇಜ್ ಅಂತ ಇತ್ತು, government college, government arts and science college. ಹಾಸ್ಟ್ಲಾಗ ಇದ್ದವರೆಲ್ಲ ಗ್ಯಾಸ್ ಕಾಲೇಜ್ನವರು, ನಾನು ಒಬ್ಬನೇ national college student. First class ಬಂದಿರೋ ಹುಡುಗನ ಇಂಥ ಹಾಸ್ಟ್ಲಾಗಿದ್ದಾರೆ ಅಂತ ಎಲ್ಲರೂ ತಮಾಷೆ ಮಾಡೋರು. ನಾನು ಅಲ್ಲಿದ್ದೆ ಅವಾಗೆ. ಆ ಸಮಯದಲ್ಲಿ ನಮ್ಮೂರಿನೊಬ್ಬರು ಟೀಚರ್ ಇದ್ದರು, ಕೃಷ್ಣಪ್ಪ ಅಂತ. ಏ ಮರಿ, ನೀನು ಚೆನ್ನಾಗಿ ಓದ್ತೀಯ, ನೀನು ಇನ್ನೊಂದು ಹಾಸ್ಟ್ಲಿಗೆ ಕರ್ಕೊಂಡಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊ ಕರ್ಕೊಂಡೋಗ್ತೀನಿ, ಅಲ್ಲಿ ಕೊಟ್ಟರೆ ನಿನಗೆ ಅಡುಗೆ ಮಾಡೋದು ತಪ್ಪುತ್ತೆ, 2 ಊಟ ಹಾಕ್ತಾರೆ, ಭಾನುವಾರ ಒಂದಿನ ನಿಮಗೆ ಟಿಫನ್ ಕೊಡ್ತಾರೆ ಅಂತ. ಅದು ಇಲ್ಲೇ ಇದೆ ರಾಜಾಜಿನಗರದಲ್ಲಿ, RKMT Kalyana Mantapa ಇದೆ ರಾಜ್ಕುಮಾರ್ ರೋಡಲ್ಲಿ, ಅದರ ಪಕ್ಕದಲ್ಲಿ ಶಾರದಾ ಕಲ್ಯಾಣ ಮಂಟಪ ಇದೆ. ಅದು ನನ್ನ ಹಾಸ್ಟ್ಲು ಸೆಕೆಂಡ್ PUCಗೆ. ಪುಣ್ಯಾತ್ಮರು ಆಗ ನನಗೆ ಜಡ್ಜ್ ಒಬ್ಬರಿದ್ದರು ಮಲ್ಲೇಶ್ವರಂನಲ್ಲಿ, ಅವರ ಹೆಂಡತಿ ಹೆಸರಲ್ಲಿ ಒಂದು ಸೀಟಿತ್ತು. ಆ ಸೀಟನ್ನು ನನಗೆ ಕೊಡ್ತಾರೆ. ಸಾಕಷ್ಟು ಸಾರಿ ಹೋಗಿ ಕೇಳ್ಕೊಂಡ್ಮೇಲೆ ನನ್ನ ಚೆನ್ನರಾಯ ರೆಡ್ಡಿ ಅಂತ ಅವ್ರ ಹೆಸರು, ಅವರ ಹೆಂಡತಿ ಹೆಸರಲ್ಲಿದ್ದ ಸೀಟ್ ನನಗೆ ಕೊಡ್ತಾರೆ. ಸೊ ಎರಡನೇ PUCಗೆ ನನಗೆ ಇನ್ನೂ ಹೈಯೆಸ್ಟ್ ಮಾರ್ಕ್ಸ್ ಬರುತ್ತೆ. ನಾನು 2 ಇಯರ್ PUC, ಮೊದಲೆಲ್ಲ 1 ಇಯರ್ PUC ಇತ್ತು, ನನ್ನ ಕಾಲಕ್ಕೆ 2 ಇಯರ್ PUC ಶುರುವಾಯಿತು. ನಾನು ಮೊದಲನೇ ಬ್ಯಾಚ್ ಸ್ಟೂಡೆಂಟು, PCMB. ಮೊದಲೆಲ್ಲ PCM ಇರೋದು, ಇಲ್ಲದ್ರೆ PCB ಇರೋದು. ನಾನು PCMB ಮಾಡಿದೆ. ಆವಾಗ ನಾನು ಹೈಯೆಸ್ಟ್ ಫಸ್ಟ್ ಕ್ಲಾಸ್ ಬಂದೆ. 4 ಕಡೆ ಅಪ್ಲೈ ಮಾಡಿದೆ, engineering college, medical college, agriculture university, veterinary college, ಎಲ್ಲಕ್ಕೂ ಅಪ್ಲೈ ಮಾಡಿದೆ. ಎಲ್ಲ ಕಡೆ ಸೀಟ್ ಸಿಕ್ತು. ಬಟ್ ಮೆಡಿಕಲ್ ಇನ್ನೂ ಸೆಲೆಕ್ಷನ್ ಆಗಿರಲಿಲ್ಲ. ನಾನು ಆಗಿನ ಕಾಲದಲ್ಲೇ ಭಾಳ famous college UVC university, Visvesvaraya institute of technology, ಈಗ KR ಸರ್ಕಲ್ನಲ್ಲಿದೆ. ಅಲ್ಲಿ ಎಲೆಕ್ಟ್ರಾನಿಕ್ಸ್ ಸೇರಿಕೊಂಡೆ. ಇದೇ ಹಾಸ್ಟ್ಲಲ್ಲಿದ್ದೆ. ಬಟ್ ನನಗೆ ಭಾಳ ಕಷ್ಟ ಅನ್ನಿಸ್ತು ಮ್ಯಾಥಮೆಟಿಕ್ಸು. ಅಷ್ಟರೊಳಗಾಗಿ ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ ಸೆಲೆಕ್ಟ್ ಆದೆ. ಅಲ್ಲಿವರೆಗೂ ಒಂದು ವರ್ಷ ಇದ್ದ ಆ ಪುಣ್ಯಾತ್ಮರಿಗೆ thanks ಹೇಳಿ ನಾನು ಬಳ್ಳಾರಿ ಮೆಡಿಕಲ್ ಕಾಲೇಜ್ಗೆ ಹೊರಟೋದೆ. ಅಲ್ಲಿಂದ ನನ್ನ ಜೀವನನೇ ಬದಲಾಯಿತು.